ನಮಸ್ತೆ ಫ್ರೆಂಡ್ಸ್, ಎಲ್ರಿಗೂ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ ಫ್ರೆಂಡ್ಸ್. ನಾವು ಬೀಚ್ ಕಡೆ ಹೋಗಿದ್ವಿ ಅಲ್ವಾ, ಬೀಚಲ್ಲಿ ಹೋಗಿ ಸ್ವಲ್ಪ ಹೊತ್ತೆಲ್ಲ ಆಟ ಆಡಿಕೊಂಡು ಅದಾದಮೇಲೆ ರೂಮಿಗೆ ಬಂದ್ಬಿಟ್ಟು ಎಲ್ಲರೂ ಸ್ನಾನ ಮುಗಿಸ್ಕೊಂಡು ಮತ್ತೆ ಚರ್ಚ್ ಕಡೆ ಹೊರಟಿದ್ದೀವಿ ನಾವು. ಯಾಕೆ ಅಂತೇಳಿದ್ರೆ ಇನ್ನೂ ತುಂಬ ಪ್ಲೇಸು ನೋಡೋದಿತ್ತು, ಜೊತೆಗೆ ಮಾಸೆಲ್ಲ ಕೇಳ್ಕೊಂಬರೋದಿತ್ತು. ಅದಕ್ಕೋಸ್ಕರ ಎಲ್ಲರೂ ಬೀಚಿಂದ ಬಂದ್ಬಿಟ್ಟು ಸ್ನಾನ ಮುಗಿಸ್ಕೊಂಡು ಮತ್ತು ಪ್ರೇಯರ್ಗೆ ಅಂತಂದು ಹೇಳ್ಬಿಟ್ಟು, ಜೊತೆಗೆ ಮಾಸೆಲ್ಲ ಇರುತ್ತೆ ಅಲ್ವಾ, ಕೇಳ್ಕೊಂಬರೋಣ ಅಂತಂದು ಹೇಳ್ಬಿಟ್ಟು ಚರ್ಚ್ ಕಡೆ ಹೊರಟಿದ್ದೀವಿ. ತುಂಬ ಚರ್ಚ್ಗಳಿದೆ ಅಲ್ಲಿ ನೋಡೋದಕ್ಕೆ, ಸುಮಾರು ಚರ್ಚ್ಗಳಿದೆ. ಸೊ ಒಂದೊಂದು ಕಡೆಯೂ ಒಂದೊಂದು ಥರ ಪ್ರೇಯರು ಮಾಸು ನಡೀತಾ ಇರುತ್ತೆ. ಸೊ ಹೋಗಿ ನೋಡ್ಕೊಂಡು ಬರೋಣ, ನೈಟ್ ಮಾಸ್ಗೆ ಹೋಗೋಣ ಅಂತಂದು ಹೇಳ್ಬಿಟ್ಟು ಎಲ್ಲರೂ ಬಂದಿದ್ದೀವಿ. ಇವಾಗ ನೋಡ್ತಾ ಇರ್ಬೋದು ನೀವು ಚರ್ಚನ್ನ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ. ಅದನ್ನ ವ್ಯೂ ನೋಡೋದಕ್ಕೇ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು ಫ್ರೆಂಡ್ಸ್. ಅದು ಈ ಥರದ್ದು ತುಂಬ ಚರ್ಚ್ಗಳಿದೆ ಅಲ್ಲಿ. ಸೊ ಅದೆಲ್ಲ ನೋಡ್ಕೊಂಡು ಹೋಗ್ತಾ ಇದ್ದೀವಿ ನಾವು. ಸೊ ಬನ್ನಿ ಫ್ರೆಂಡ್ಸ್ ನೋಡೋಣ. ಅದಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಚಾನಲ್ನ ಹೊಸ್ದಾಗಿ ನೋಡ್ತಾ ಇದ್ದೀರಾ ಅವರೆಲ್ಲರೂ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇನ್ನೂ ಲೈಕ್ ಮಾಡಿಲ್ಲ ಅಂತ ಹೇಳಿದ್ರೆ ದಯವಿಟ್ಟು ಒಂದು ಲೈಕ್ ಮಾಡಿ. ನಿಮ್ಗೆ ಏನು ಅನಿಸುತ್ತೆ ಅಂತ ಲಾಸ್ಟಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ನೋಡಿ, ಇವಾಗ ಈ ಚರ್ಚಿಗೆ ಬಂದಿದ್ದೀವಿ ನಾವು. ಇಲ್ಲಿ ತುಂಬ ಚೆನ್ನಾಗಿ ಮಾಸ್ ನಡೀತಾ ಇರುತ್ತೆ, ತುಂಬ ಜನ ಸೇರಿರ್ತಾರೆ. ಬಟ್ ಒಳಗಡೆ ಎಲ್ಲ ವೀಡಿಯೋ ಮಾಡ್ಕೊಳ್ಳೋದಕ್ಕೆ ಬಿಡೋದಿಲ್ಲ, ಹೊರಗಡೆಯಿಂದ ಮಾತ್ರ ನಾವು ನೋಡ್ಕೋಬೋದು ಅಷ್ಟೇ. ಈ ಥರದ್ದು ಸುಮಾರು ಚರ್ಚ್ಗಳಿದೆ ಅಲ್ಲಿ, ಎಲ್ಲದರಲ್ಲೂ ಅಷ್ಟೇ ತುಂಬ ಚೆನ್ನಾಗಿ ಅದು ಮಾಸ್ಗಳೆಲ್ಲ ನಡೀತಾ ಇರುತ್ತೆ. ನೋಡ್ತಾ ಇರ್ಬೋದು ನೀವು ಎಷ್ಟು ಜನ ಸೇರಿದ್ದಾರೆ ಅಂತಂದು ಹೇಳ್ಬಿಟ್ಟು. ಒಳಗಡೆ ಎಲ್ಲ ವೀಡಿಯೋ ಮಾಡೋಕ್ಕೆ ಬಿಡೋದಿಲ್ಲ ಫ್ರೆಂಡ್ಸ್. ನಾವು ಹೊರಗಡೆ ನಿಂತ್ಕೊಂಡು ಏನಿದ್ರು ವೀಡಿಯೋಗಳು ಫೋಟೋಗಳು ಮಾಡ್ಕೋಬೋದು. ಬಟ್ ಹೊರಗಡೆ ಅಷ್ಟೇ ಅಲೋ ಇರೋದು, ಒಳಗಡೆ ಎಲ್ಲ ಅಲೋ ಇರೋದಿಲ್ಲ. ಸೊ ಎಲ್ಲ ಮಾಸೆಲ್ಲ ಮುಗಿಸ್ಕೊಂಡು ನಾವು, ತುಂಬ ಚೆನ್ನಾಗಿತ್ತು ಮಾಸು, ಪ್ರೇಯರ್ ಕೂಡ ಸಿಕ್ತು ಅಲ್ಲಿ, ಮಾಸೆಲ್ಲ ಇತ್ತು. ಅದೆಲ್ಲ ಮುಗಿಸ್ಕೊಂಡು ನಾವು ಹೊರಗಡೆ ಬರ್ತಾಯಿದ್ದೀವಿ ಇವಾಗ. ನೋಡಿ ಎಷ್ಟು ಜನ ಸೇರಿರ್ತಾರೆ, ತುಂಬ ಜನ ಸೇರಿರ್ತಾರೆ ಫ್ರೆಂಡ್ಸ್. ಅದೇ ಥರನೇ ತುಂಬ ಚೆನ್ನಾಗಿ ಎಲ್ಲನೂ ಪ್ರೇಯರ್ ಆಗಲಿ ಮಾಸಾಗಲಿ ಇರುತ್ತೆ ಅಲ್ಲಿ. ಸೊ ಅವರೆಲ್ಲರೂ ಪ್ರೇಯರ್ ಮಾಡಿಕೊಂಡು ಹೊರಗಡೆ ಬರ್ತಾಯಿದ್ದೀವಿ ಇವಾಗ. ಇನ್ನು ಬೇರೆ ಪ್ಲೇಸ್ಗಳೆಲ್ಲ ಇತ್ತು, ನೋಡೋಣ ಅಂತಂದು ಹೇಳ್ಬಿಟ್ಟು ಬಂದಿದ್ದೀವಿ ಇವಾಗ. ಇನ್ನು ಹೋಗಬೇಕು ಬೇರೆ ಕಡೆ ಎಲ್ಲನೂ ನೋಡೋದಕ್ಕೆ. ಸೊ ನೈಟ್ ಮಾಸ್ ಎಲ್ಲ ಮುಗೀತು ಫ್ರೆಂಡ್ಸ್. ಇಲ್ಲಿ ಮುಗಿಸ್ಕೊಂಡು ನಾವು ಹೊರಗಡೆ ಬಂದಿದ್ದೀವಿ. ಜೊತೆಗೆ ಸೆಂಟ್ರ್ ಪ್ಲೇಸಲ್ಲಿ ಬಂದು ನೋಡಿದ್ರೆ ಸುತ್ತಮುತ್ತ ನೀವು ಯಾವ ಕಡೆ ಕಣ್ಣಾಯಿಸಿದ್ರೂ ಚರ್ಚ್ಗಳೇ ಕಾಣಿಸುತ್ತೆ ಫ್ರೆಂಡ್ಸ್. ನೋಡಿ, ಇಲ್ಲೊಂದು ಚರ್ಚ್ ಇದೆ, ಜೊತೆಗೆ ಎದುರುಗಡೆ ಒಂದು ಚರ್ಚ್ ಇದೆ. ಸೊ ಅದ್ರ ಪಕ್ಕದಲ್ಲೂ ಕೂಡ ಒಂದು ಚರ್ಚ್ ಇದೆ. ನೀವು ಯಾವ ಕಡೆ ಕಣ್ಣಾಯಿಸ್ಲಿ, ಯಾವ ಕಡೆ ನೋಡಿದ್ರೂ ಚರ್ಚ್ಗಳೇ ಕಾಣೋದು. ಎಲ್ಲ ಚರ್ಚಲ್ಲೂ ಅಷ್ಟೇ ಮಾಸ್ಗಳಿರ್ಬೋದು, ಆಮೇಲೆ ಪ್ರೇಯರ್ಗಳಿರ್ಬೋದು, ಅಷ್ಟೇ ಚೆನ್ನಾಗಾಗುತ್ತೆ. ಜೊತೆಗೆ ಇದನ್ನು ಒಂದು ಪುಣ್ಯಭೂಮಿ ಅಂತ ಹೇಳ್ಬೋದು ಫ್ರೆಂಡ್ಸ್. ಯಾಕೆ ಇದನ್ನು ಪುಣ್ಯಭೂಮಿ ಅಂತಾರೆ, ಯಾಕೆ ಇದಕ್ಕೆ ಇಷ್ಟೊಂದು ಮಹತ್ವ ಕೊಡ್ತಾರೆ ಅನ್ನೋದಕ್ಕೆ ನೋಡ್ತಾ ಇರ್ಬೋದು ನೀವು. ಇಲ್ಲಿಂದ ಮರಳಲ್ಲಿ ನಡ್ಕೊಂಡು ಹೋಗ್ತಾರೆ ಫ್ರೆಂಡ್ಸ್. ಇದು ವಯಸ್ಸಾಗಿರೋರು ಇರ್ಬೋದು, ಚಿಕ್ಕ ಮಕ್ಳು ಇರ್ಬೋದು, ಕಾಯಿಲೆ ಆಗಿರೋರು ಇರ್ಬೋದು, ಎಲ್ರೂ ಹರಕೆ ಕಟ್ಕೊಂಡಿರೋರು ಇರ್ಬೋದು. ಹರಕೆ ತೀರ್ಸೋದು ಬಂದ್ಬಿಟ್ಟು ನೋಡಿ ಸ್ಟಾರ್ಟಿಂಗಲ್ಲಿ ತೋರಿಸಿದ್ನಲ್ಲ, ಅಲ್ಲಿಂದ ಎಂಡಿಂಗ್ವರೆಗೆ ಟೋಟಲ್ಲು ಒಂದೂವರೆ ಕಿಲೋಮೀಟ್ರ್ ಆಗುತ್ತಂತೆ ಫ್ರೆಂಡ್ಸ್. ಅದು ಅಲ್ಲಿವರೆಗೂ ಈ ಥರ ನಡ್ಕೊಂಡು ಹೋಗ್ತಾರೆ ಫ್ರೆಂಡ್ಸ್. ಏನೇ ಹರಕೆ ಇರ್ಬೋದು, ಆ ಹರಕೆ ತೀರಿಸೋರೆಲ್ಲರೂ ಈ ಥರ ಮೊಣಕಾಲಲ್ಲಿ ಮರಳು ಮರಳಿನ ಮೇಲೆ ಒಂದೂವರೆ ಕಿಲೋಮೀಟ್ರ್ ನಡ್ಕೊಂಡು ಹೋಗ್ಬಿಟ್ಟು ಹರಕೆ ತೀರಿಸ್ತಾರಂತೆ. ನೋಡ್ತಾ ಇರ್ಬೋದು ನೀವು ಯಾವ ಥರ ನಡ್ಕೊಂಡು ಹೋಗ್ತಿದ್ದಾರೆ ಹರಕೆ ಕಟ್ಕೊಂಡಿರೋರು ಅಂತಂದು ಹೇಳ್ಬಿಟ್ಟು. ಸೊ ಅದನ್ನು ನೋಡಿದಾಗ ನಮಗೂ ದೇವ್ರ ಹತ್ರ ಪ್ರಾರ್ಥನೆ ಮಾಡ್ಕೋಬೇಕು ಅನಿಸುತ್ತೆ. ಅಂದರೆ ಅಷ್ಟು ಕಷ್ಟಪಟ್ಕೊಂಡು ಅವ್ರು ನಡೀತಾ ಇರ್ತಾರೆ ಅಲ್ವಾ, ಸೊ ಅವ್ರಿಗೇನು ಕಷ್ಟ ಇರುತ್ತೋ ಅದೆಲ್ಲ ಬಗೆಹರಿಸ್ಲಿ, ಅದೆಲ್ಲನೂ ಈಡೇರಲಿ ಅಂತಂದು ಹೇಳ್ಬಿಟ್ಟು ಅಲ್ಲಿ ಹೋಗ್ತಾ ಇರೋರು ಎಲ್ಲರೂ ಅಷ್ಟೇ ಪ್ರೇಯರ್ ಮಾಡಿಕೊಂಡೇ ಹೋಗ್ತಾ ಇರ್ತಾರೆ, ಎಲ್ಲರ ಬಗ್ಗೆನೂ ಕೇಳಿಕೊಂಡು. ಆಮೇಲೆ ಇಲ್ಲಿನ ಇವ್ರ ಇದು ನನಗೆ ಗೊತ್ತಿರೋ ಪ್ರಕಾರ ಹೆಂಗೆ ಅಂತ ಹೇಳಿದ್ರೆ, ಫಸ್ಟು ನಮ್ಮ ಬಗ್ಗೆ ನಾವೇನೂ ಕೇಳ್ಕೋಬಾರ್ದು. ಅಂದರೆ ಬೇರೆಯವರೆಲ್ಲ ಕಷ್ಟದಲ್ಲಿರ್ತಾರೆ, ನಮ್ಗೆ ಗೊತ್ತಿರೋರು ಇರ್ಬೋದು, ಅಕ್ಕಪಕ್ಕದವ್ರು ಇರ್ಬೋದು, ಯಾರೇ ಆಗಿರ್ಬೋದು, ಬೇರೆಯವ್ರು ನನಗೆ ನಮ್ಗೆ ಯಾರ್ಯಾರೆಲ್ಲ ಗೊತ್ತಿದ್ದಾರೆ, ಅನಾಥರು ಇರ್ಬೋದು, ಏನು ಗತಿ ಇಲ್ಲದೆ ಇರೋ ಅಂಥವ್ರು, ಅವ್ರ ಬಗ್ಗೆ ಎಲ್ಲರ ಬಗ್ಗೆನೂ ಕೇಳ್ಕೊಂಡು ಆಗಿದ್ದಾದ್ಮೇಲೆ ಲಾಸ್ಟಲ್ಲಿ ನಮ್ಮ ಬಗ್ಗೆ ಕೇಳ್ಕೋಬೇಕು ಅಂತ ಹೇಳ್ತಾರೆ. ಸೊ ಅದು ನಾ ಎಲ್ಲರೂ ಹಾಗೇನೆ, ಎಲ್ಲರೂ ಎಲ್ಲರ ಬಗ್ಗೆನೂ ಪ್ರೇಯರ್ ಮಾಡ್ತಾರೆ, ಎಲ್ಲರೂ ಎಲ್ಲರ ಬಗ್ಗೆನೂ ದೇವ್ರ ಹತ್ರ ಅಮ್ಮ ಹತ್ರ ಕೇಳ್ಕೊತಾರೆ. ಸೊ ನೋಡ್ತಾ ಇರ್ಬೋದು ನೀವು ಎಂಡಿಂಗ್ ಪಾಯಿಂಟ್ ನೋಡಿ, ಇದು ತೋರಿಸ್ತಾ ಇದ್ದೀನಲ್ವ, ಇದು ಎಂಡಿಂಗ್ ಪಾಯಿಂಟು. ಇಲ್ಲಿಗೆ ಬರಬೇಕು ಅವರು, ಅಂದರೆ ಒಂದೂವರೆ ಕಿಲೋಮೀಟ್ರು. ನೋಡಿ ಇದು ಎಂಡಿಂಗ್ ಪಾಯಿಂಟ್ ಏನಿದೆ ಅಲ್ವಾ, ಇಲ್ಲಿವರೆಗೂ ಮೊಣಕಾಲಲ್ಲೇ ನಡ್ಕೊಂಡು ಬಂದು ಇಲ್ಲಿಗೆ ಎಂಡಾಗುತ್ತೆ. ಇಲ್ಲಿಂದ ಚರ್ಚಿಗೆ ಹೋಗಬೇಕು ನೋಡಿ, ಅಲ್ಲಿಗೆ ಎಂಡಾಗುತ್ತೆ. ಸೊ ಅಲ್ಲಿಗೆ ಎಂಡಾದಮೇಲೆ ಸೊ ಅಲ್ಲಿ ಒಂದು ಈ ಥರ ಒಂದು ಫಾರಮ್ ಕೊಡ್ತಾರೆ. ಈ ಫಾರಮ್ನ ತೊಗೊಂಡು ನಿಮ್ಗೆ ಯಾರಿಗೂ ಹುಷಾರಿಲ್ಲ ಅಥವಾ ನಿಮ್ಮ ಫ್ರೆಂಡ್ಸಿಗಾಗಿರ್ಬೋದು, ಫ್ಯಾಮಿಲಿಯವ್ರಿಗಾಗಿರ್ಬೋದು, ಅಥವಾ ನಿಮ್ಗೆ ಯಾರೇ ಗೊತ್ತಿರೋರಾಗಿರ್ಬೋದು, ಅವ್ರಿಗೇನು ಸಮಸ್ಯೆ ಇದೆ ಅನ್ನೋದನ್ನು ನೋಡಿ ಕನ್ನಡದಲ್ಲೇ ಕೊಟ್ಟಿದ್ದಾರೆ ಫಾರಮು. ನಿಮಗೆ ತೋರಿಸ್ತಾ ಇದ್ದೀನಿ ನಾನು, ನೋಡ್ತಾ ಇರ್ಬೋದು. ಆರೋಗ್ಯದ ಸಮಸ್ಯೆ ಆಗಿರ್ಬೋದು, ಯಾವುದೇ ಥರ ಸಮಸ್ಯೆ ಆಗಿರ್ಬೋದು, ಮದುವೆ ಸಮಸ್ಯೆ ಆಗಿರ್ಬೋದು, ಯಾವುದೇ ಆಗಿರ್ಬೋದು, ಅದನ್ನು ಫಿಲ್ ಮಾಡಿಬಿಟ್ಟು ಅಲ್ಲಿ ಇಷ್ಟು ಅಂತ ಅಮೌಂಟ್ ಕಟ್ಟಿಸ್ಕೋತಾರೆ ಫ್ರೆಂಡ್ಸ್. ಅದು ನೂರೈವತ್ತು ರೂಪಾಯಿನೋ ಕಟ್ಟಿಸ್ಕೋತಾರೆ. ಅದೆಲ್ಲ ಕಟ್ಟಿ ನಾವು ಕೊಟ್ಟರೆ ಅಲ್ಲಿಂದ ನಮ್ಮ ಹೆಸ್ರಲ್ಲಿ ನಾವು ಯಾವ ಡೇಟ್ ಹಾಕ್ಕೊಟ್ಟಿರ್ತೀವಿ ಆ ಡೇಟಲ್ಲಿ ನಮ್ಮ ಹೆಸ್ರಲ್ಲಿ ಪ್ರೇಯರ್ ನಡೆಯುತ್ತೆ ಆ ಪ್ಲೇಸಲ್ಲಿ. ಸೊ ಅದು ಒಂದು ವಿಶೇಷ ಅಂತ ಹೇಳ್ಬೋದು ಅಲ್ಲಿ. ಅದೆಲ್ಲ ಮಾಡಿ ಫಾರಮ್ ಎಲ್ಲ ಫಿಲ್ ಮಾಡಿಕೊಟ್ಬಿಟ್ಟು, ಅಂದರೆ ನನಗೆ ಯಾರೆಲ್ಲ ಗೊತ್ತಿದ್ದಾರೆ ಸೊ ಎಲ್ಲರ ಬಗ್ಗೆನೂ ಪ್ರೇಯರ್ ಮಾಡಿಕೊಂಡು ಕ್ಯಾಂಡಲ್ ಅಂಟಿಸ್ಬಿಟ್ಟು ಅಮ್ಮ ಹತ್ರ ಎಲ್ಲ ಪ್ರೇಯರ್ ಮಾಡಿಕೊಂಡು ಹೋಗೋಣ ಅಂತಂದು ಹೇಳ್ಬಿಟ್ಟು ಇಲ್ಲಿ ಬಂದಿದ್ದೀವಿ ನಾವು. ಫಾರಮ್ ಎಲ್ಲ ಫಿಲ್ ಮಾಡಿಕೊಟ್ಬಿಟ್ಟು ನೋಡಿ ಮಾದಮ್ಮ ಇದು ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಂತ. ಅಷ್ಟರಲ್ಲಿ ಮಳೆನೂ ಕೂಡ ಸ್ಟಾರ್ಟಾಗಿ ಹೋಗಿತ್ತು. ನನಗೆ ಗೊತ್ತಿರೋ ಯಾರ್ಯಾರೆಲ್ಲ ಇದ್ದಾರೆ ಅಂದರೆ ಸುಮಾರು ಜನ ಹೇಳ್ತಾಯಿದ್ರು ನಮ್ಗೆ ಹುಷಾರಿಲ್ಲ, ನಮಗೆ ಆ ಪ್ರಾಬ್ಲಮ್ ಈ ಪ್ರಾಬ್ಲಮ್ ಅಂತ. ಸೊ ಅದೇ ಅದ್ರ ಬಗ್ಗೆ ಎಲ್ಲ ನಾನು ಕೇಳಿಕೊಂಡು ಅಲ್ಲಿಂದ ಬಂದಿದ್ದೀವಿ ಇಲ್ಲಿಗೆ. ನೋಡಿ ಇಲ್ಲಿ ತೀರ್ಥ ಕೊಡ್ತಾರೆ, ತೀರ್ಥ ಸಿಕ್ಕುತ್ತೆ ಇಲ್ಲಿ. ಈ ಥರ ಬಾಟ್ಲ್ ತೊಗೊಂಡೋದ್ರೆ ತೀರ್ಥ ಕೊಡ್ತಾರೆ. ಸೊ ತೀರ್ಥ ಅಲ್ಲಿ ಕುಡಿಯೋದಕ್ಕೂ ಕೊಡ್ತಾರೆ, ಜೊತೆಗೆ ಮನೆ ಕೂಡ ನಾವು ತೊಗೊಂಡು ಬರ್ಬೋದು. ಅದೆಲ್ಲ ತೊಗೊಂಡು ಬಾವಿ ಹತ್ರ ಬಂದಿದ್ದೀವಿ ನಾವು. ಇದೊಂದು ವಿಶೇಷವಾದ ಬಾವಿ ಫ್ರೆಂಡ್ಸ್, ಇದಕ್ಕೆ ತುಂಬ ಜನ ಮಹತ್ವ ಕೊಡ್ತಾರೆ ಇಲ್ಲಿ. ನೋಡ್ತಾ ಇರ್ಬೋದು, ಅದಕ್ಕೆ ಸೇಫ್ಟಿ ಮಾಡಿದ್ದಾರೆ. ಅಂದರೆ ಯಾವುದೇ ಪ್ರಾಬ್ಲಮ್ ಆಗಬಾರ್ದು ಅನ್ನೋ ಕಾರಣಕ್ಕೆ ಸೇಫ್ಟಿ ಮಾಡಿದ್ದಾರೆ. ಸೊ ನಾನಲ್ಲಿ ವೀಡಿಯೋ ಮಾಡೋದಕ್ಕೆ ಟ್ರೈ ಮಾಡಿದೆ, ಬಟ್ ಒಳಗಡೆ ಅಷ್ಟು ಕ್ಲಿಯರಾಗಿ ಕಾಣಿಸ್ತಾ ಇಲ್ಲ ಬಾವಿ, ನೋಡ್ತಾ ಇರ್ಬೋದು. ಅಂದರೆ ಇಲ್ಲಿ ಹರಕೆ ಮಾಡ್ಕೊಂಡಿರೋರು ಅವ್ರಿಗೇನು ತೋಚುತ್ತೆ ಹಣ ಕಾಸು ಅದು ಅದರಲ್ಲಿ ಹಾಕ್ತಾರಂತೆ ಕಾಯಿನ್ಗಳು. ಸೊ ತುಂಬ ವಿಶೇಷವಾದ ಬಾವಿ ಇದು. ಸೊ ಅದನ್ನು ಎಲ್ಲನೂ ದರ್ಶನ ಮಾಡಿಕೊಂಡು ಬರೋ ಅಷ್ಟರಲ್ಲಿ ನಮ್ಗೆ ಮಳೆ ಸ್ಟಾರ್ಟ್ ಆಯಿತು. ನೋಡ್ತಾ ಇರ್ಬೋದು. ಆ ಮಳೆಯಲ್ಲಿ ಆ ಚರ್ಚನ್ನ ನೋಡೋದಕ್ಕೇ ಒಂದು ಖುಷಿ ಇತ್ತು ನಮಗೆ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಂತ ನೀವೇ ನೋಡ್ತಾ ಇರ್ಬೋದು. ಒಂಥರ ಪುಣ್ಯಭೂಮಿ ಅಂದರೆ ಅದು ನೋಡೋದಕ್ಕೇ ಒಂದು ಖುಷಿ ಫ್ರೆಂಡ್ಸ್. ಅದು ನಾನು ಮತ್ತೆ ಮತ್ತೆ ನೋಡಬೇಕು ಅಂದ್ರೂ ಸಿಗೋದಿಲ್ಲ ಆ ಥರ. ಅದೆಲ್ಲ ನೋಡಬೇಕು ಅಂದರೆ ಖಂಡಿತವಾಗ್ಲೂ ಪುಣ್ಯ ಮಾಡಿರಬೇಕು ಅಂತ ಅಂದ್ಕೊಂಡಿದ್ದೀನಿ ನಾನು. ನಮ್ಮ ಬಗ್ಗೆ ಕೇಳ್ಕೊಳ್ಳೋದು ಯಾವಾಗಲೂ ಇದ್ದೇ ಇರುತ್ತೆ ಅಲ್ವಾ ಫ್ರೆಂಡ್ಸ್. ಯಾವಾಗಲೂ ನಾವು ಅದೇ ಕೇಳ್ಕೊಳ್ಳೋದು ದೇವ್ರ ಹತ್ರ, ನನ್ಗೆ ಒಳ್ಳೇದು ಮಾಡಲಿ, ನಮಗೆ ಚೆನ್ನಾಗಿರಲಿ, ನಮ್ಮ ಕುಟುಂಬ ಚೆನ್ನಾಗಿರಲಿ ಅಂತಂದು. ಬಟ್ ಬೇರೆಯವ್ರಿಗೋಸ್ಕರ ನಾವು ಪ್ರೇಯರ್ ಮಾಡೋದಿದೆಯಲ್ಲ, ಅದು ಎಲ್ಲ ಒಂದು ಕಡೆ ಖುಷಿ ಕೊಡುತ್ತೆ. ಬೇರೆ ಯಾರೋ ಕಷ್ಟದಲ್ಲಿರ್ತಾರೆ, ಅವ್ರ ಬಗ್ಗೆ ಕೇಳ್ಕೋಬೇಕು. ಇನ್ನೊಬ್ರೇನೋ ಇನ್ನೊಂದು ಪ್ರಾಬ್ಲಮಲ್ಲಿರ್ತಾರೆ, ಅದ್ರ ಬ ಅದು ಏನೋ ಒಂಥರ ಖುಷಿ ಕೊಡುತ್ತೆ. ಸೊ ಇನ್ನೊಬ್ರ ಬಗ್ಗೆ ನಾವು ಪ್ರೇಯರ್ ಮಾಡಿದಾಗ ಅದೆಲ್ಲ ಒಂದು ಕಡೆ ದೇವ್ರಿಗೆ ತಲುಪಿದಾಗ ಅದ್ರ ಅದರ ಒಂದು ಆ ಖುಷಿನೇ ಬೇರೆ ಫ್ರೆಂಡ್ಸ್. ಅದು ನಾವು ಬೇರೆಯವ್ರ ಬಗ್ಗೆ ಪ್ರೇಯರ್ ಮಾಡಿದಾಗ ಸಿಗೋ ಖುಷಿನೇ ಬೇರೆ. ಸೊ ನನಗಂತೂ ತುಂಬಾ ಖುಷಿ ಆಯಿತು ಅಲ್ಲೆಲ್ಲ ಪ್ರೇಯರ್ ಆಗಿರ್ಬೋದು ಇದೆಲ್ಲ ನೋಡ್ಕೊಂಡು ಬಂದ್ಬಿಟ್ಟು. ಅದೆಲ್ಲ ನೋಡಿಕೊಂಡು ಬರೋವಾಗ ರೋಡಲ್ಲಿ ನೋಡಿ ಈ ಥರ ಎಲ್ಲ ಇಟ್ಕೊಂಡಿರ್ತಾರೆ. ನೋಡಿ ಹೋಗ್ತಾ ರೋಡ್ ಫುಲ್ ಈ ಥರ ಇಟ್ಕೊಂಡಿರ್ತಾರೆ ಫ್ರೆಂಡ್ಸ್. ಯಾವ್ದು ಬೇಕಾದ್ ತೊಗೋತಾ ಇದ್ರು ಕಾವೇರಕ್ಕ ಅವರು. ಪ್ರಸಾದ ಆಗಿರ್ಬೋದು, ಜೊತೆಗೆ ಜಪಮಾಲೆ ಆಗಿರ್ಬೋದು, ಏನೇನು ಬೇಕೋ ಯಾರ್ಯಾರಿಗೆ ಏನೇನು ಬೇಕು ಅಂತ ಎಲ್ಲ ತೊಗೋತಾ ಇದ್ರು. ದಾರಿ ಉದ್ದಕ್ಕೂ ನೀವು ಎಷ್ಟು ದೂರ ನೋಡಿದ್ರೂ ಇದೇ ಥರನೇ ಎಲ್ಲ ಥರನೂ ಅನುಕೂಲ ಇದೆ, ಎಲ್ಲನೂ ಸಿಕ್ಕುತ್ತೆ, ಯಾವುದಕ್ಕೂ ಏನು ಪ್ರಾಬ್ಲಮ್ ಇಲ್ಲ ಅಲ್ಲಿ. ನೋಡಿ ಪ್ರಸಾದಗಳು ಆಗಿರ್ಬೋದು ಎಲ್ಲನೂ ತೊಗೊಂಡು ಬರ್ತಾಯಿದ್ದೀವಿ ಇವಾಗ ಮನೆ ಕಡೆ. ಅಲ್ಲಿ ಹೋಗಿರೋ ಜನನೂ ಅಷ್ಟೇ ಫ್ರೆಂಡ್ಸ್, ತುಂಬ ಜನ ಅಲ್ಲೇ ಮಲ್ಕೋತಾರೆ. ಅಲ್ಲೇ ಸ್ವಲ್ಪ ಪ್ಲೇಸ್ ಇದೆ ಮಲ್ಗೋದಕ್ಕೆ, ಹೋಗಿರೋರು ಅಲ್ಲೇ ಮಲ್ಕೋತಾರೆ. ಸೊ ಕತ್ಲಾಗಿದ್ದಿದ್ರಿಂದ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ನೋಡ್ತಾ ಇರ್ಬೋದು ನೀವು ಚರ್ಚಲ್ಲಿ. ಅಂಥ ಕತ್ಲಲ್ಲೂ ಅದು ಚರ್ಚ್ ತುಂಬ ಹೊಳಿತಾ ಇತ್ತು. ಕತ್ಲಲ್ಲಿ ನೋಡೋದಕ್ಕೇ ಒಂದು ಖುಷಿ ಆಗೋದು. ಸೊ ನಾನು ನನಗೆ ಗೊತ್ತಿರೋ ಎಲ್ಲರ ಬಗ್ಗೆನೂ ಪ್ರೇಯರ್ ಮಾಡಿಕೊಂಡು ಅಲ್ಲಿಂದ ಹೊರಡ್ತಾ ಇದ್ದೀವಿ ನಾವು. ಸೆಕೆಂಡ್ ಡೇ ವಿಡಿಯೋ ಇದು.
ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು ನೋಡಿ ಫ್ರೆಂಡ್ಸ್, ಹೆಂಗೆ ಕಾಣಿಸ್ತಾ ಇದೆ ಚರ್ಚ್. ಅದು ನೋಡೋದಕ್ಕೇ ಒಂದು ಖುಷಿ ಇತ್ತು ನನಗೆ ಅವತ್ತು. ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು ಕತ್ತಲಲ್ಲಿ ನೋಡಿ. ಸೊ ಅಲ್ಲಿ ಹೋಗಿರೋರು ಅಷ್ಟೇ ಫ್ರೆಂಡ್ಸ್, ತುಂಬ ಜನ ಅಲ್ಲಿ ಹೊರಗಡೆ ಸ್ವಲ್ಪ ಮಲ್ಗೋದಕ್ಕೆಲ್ಲ ಜಾಗ ಇದೆ, ಅಲ್ಲೇ ಮಲ್ಕೋತಾರೆ ಸ್ವಲ್ಪ ಹೊತ್ತು. ಅಲ್ಲೇ ಪ್ರೇಯರ್ಗಳು ಅದು ಮಾಡಿಕೊಂಡು ಈ ಥರ ಅಲ್ಲೇ ಇರ್ತಾರೆ ಸ್ವಲ್ಪ ಹೊತ್ತೆಲ್ಲನೂ. ಸೊ thank you friends. ಯಾರ್ಯಾರೆಲ್ಲ ಈ ವಿಡಿಯೋ ನೋಡ್ತಿದ್ದೀರಾ ಒಂದು ಲೈಕ್ ಮಾಡಿ. ಹೊಸ್ದಾಗಿ ಯಾರಾದರೂ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you, thank you friends.